ಬೌಲಲ್ಲಿ ನಾನು ಈ ಥರ ನೀರು ಇಟ್ಕೊಂಡಿದ್ದೀನಿ. ಬೆಣ್ಣೆ ನೋಡಿದ್ರೆ ಯಾವ ಕಲರ್ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ನೋಡಿ. ಇಷ್ಟು ಬೆಣ್ಣೆ ಇದೆ. ಇದು ತೆಗೆದು ತೆಗೆದು ಇದ್ರೊಳಗಡೆ ಹಾಕೋಣ. Hello, welcome back to Vidhyashree vlog. So ಇವತ್ತು ನಾವು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ಲಾಗ್ನ ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಟ್ಯೂಸ್ಡೇ ಕೂಡ ಆಗಿರುತ್ತೆ. ಸೊ ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮುಗಿಸಿ ಈಗ ನಾವು ಹೊರಗಡೆ ಹೋಗಬೇಕು, because Chandu ಅವ್ರಿಗೆ ಒಂದು ಮೀಟಿಂಗ್ ಇದೆ. ಸೊ ಆ ಮೀಟಿಂಗ್ನ ಅಟೆಂಡ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆ್ಯಂಡ್ ನಾನು ಕೂಡ ಒಂದು ಸ್ವಲ್ಪ shopping ಕೂಡ ಇತ್ತು. ಸೊ ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಲ್ಲಿಗೆ ಹೋಗ್ತೀನಿ ಆ್ಯಂಡ್ ಏನೇನು shopping ಮಾಡ್ತೀನಿ ಆ್ಯಂಡ್ ಹಾಗೆ ಇದು ಆಲ್ಮೋಸ್ಟ್ ತ್ರೀ ಡೇಸ್ ಲಾಗ್ನ ಶೂಟ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಆ್ಯಡಪ್ ಮಾಡಿದ್ದೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ನೋಡಿ. ಗಣಪತಿ ದೇವಸ್ಥಾನಕ್ಕೆ ಬಂದೆ ಇಲ್ಲಿ ಮಲ್ಲೇಶ್ವರಮಲ್ಲಿ. ಟ್ಯೂಸ್ಡೇ ಟ್ಯೂಸ್ಡೇ ಹೋಗಿ ಅಭ್ಯಾಸ ಆಯಿತು. ಸೊ ಹಾಗಾಗಿ ಇಲ್ಲೇ ನಿಯರ್ ಬೈ ನೋಡಿದಾಗ ಮಲ್ಲೇಶ್ವರಂ ಗಣಪತಿ ದೇವಸ್ಥಾನ ಹತ್ರ ಅಂತ ಗೊತ್ತಾಯಿತು. ಸೊ ಇಲ್ಲಿಗೆ ಬಂದಿದ್ದೀನಿ ಈಗ ಬೆಲ್ಲದ ಚಚ್ಚಣ ಅಂತ ಹೇಳ್ಬಿಟ್ಟು. ಚಂದು ಅವರು ಏನೋ ಮೀಟಿಂಗ್ ಇದೆ ಅಂತ ಹೋಟೆಲ್ ಕಾನ್ಫರೆನ್ಸ್ ರೂಮ್ಗೆ ಹೋದರು. ಸೊ ಒಬ್ಬಳೇ ಕುತ್ಕೊಂಡು ಏನು ಮಾಡಲಿ ಅಲ್ವಾ, ಸ್ವಲ್ಪ ರೌಂಡ್ ಹಾಕ್ಕೊಂಡು ಬರೋಣ ಅಂತ ಬಂದಿದ್ದೀನಿ ಈಗ. ಅಶ್ವತ್ಥನಾರಾಯಣ ತಂದೆ ಕಾಪಾಡಪ್ಪ. ಓಲ್ಡ್ ಟೆಂಪಲ್ ಅನ್ಕೋತೀನಿ ನಾನು, ಇದುವರೆಗೂ ನೋಡಿರಲಿಲ್ಲ ಮಲ್ಲೇಶ್ವರಮಲ್ಲಿ. ಗೂಗಲಲ್ಲಿ ಸರ್ಚ್ ಮಾಡಿದಾಗ ಗೊತ್ತಾಯಿತು. ಗಣಪತಿ ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ? ಜೋಗುಳೆ ಮೇಲೆ ಕೂತಿರುವಂಥ ಗಣಪತಿ, ತೊಟ್ಲು ಗಣಪತಿ ಸಕ್ಕತ್ತಾಗಿದೆ. ಎಲ್ಲ ಬೆಲ್ಲದ ಚಚ್ಚಿದ್ದಾರೆ. ಸೊ ಈಗ ದೀಪನ ರೆಡಿ ಮಾಡ್ಕೊಬಿಡ್ತೀನಿ. ಶಂಕರಿ ಅಮ್ಮ. ಎಲ್ಲ ಮುಗಿಸ್ಕೊಂಡು ಚಂದು ಅವ್ರು ಕೂಡ ಕೆಲಸ ಮುಗಿಸ್ಕೊಂಡು ಬಂದರು. ಹಾಗೆ ನಾವು ಬಂದಿದ್ದು halli Manege. So halli ಮನೆಯಲ್ಲಿ ಸ್ಪೆಷಲ್ ಆಗಿ ನಡೀತಾ ಇತ್ತು. ಸೊ ಒಂದು ಆಫರ್ಸ್ ನಡೀತಾ ಇರುತ್ತೆ ಯೂಶ್ವಲಿ ಯಾವಾಗ್ಲೂ. ಸೊ ಅನ್ಲಿಮಿಟೆಡ್ ಆಫರ್ಸು. ಸೊ ಹಾಗಾಗಿ ಡಿನ್ನರು ಆಗುತ್ತೆ, ಲಂಚು ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಆ್ಯಂಡ್ ಇಲ್ಲಿ ಈ ಸಲ ಬಂದು ಸಪ್ರೇಟ್ ಸಪ್ರೇಟ್ ಟೇಬಲ್ಸ್ ಇರಲಿಲ್ಲ, ಮದುವೆ ಊಟದ ಥರ ಹಾಕ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ತಗೊಂಡಿದ್ವಿ. ಇಲ್ಲಿ ಏನಿದ್ರು ಅನ್ಲಿಮಿಟೆಡ್ ಅಷ್ಟೇ ಸಿಗುತ್ತೆ. ಸೊ ಕಾಯಿ ಕಡುಬು ಮತ್ತು ವೆರೈಟೀಸ್ ಆಫ್ ಫುಡ್ಸ್ ಎಲ್ಲ ಇಲ್ಲಿ ಟ್ರೈ ಮಾಡೋದಕ್ಕೆ ಸಿಕ್ತು.
ಕಾಯಿ ಕಡುಬು.
ಗೊತ್ತಾ ಇಲ್ಲ, ಐಟಮ್ ಹೆಸರೇ ಗೊತ್ತಿಲ್ಲ ಅದು.
ಟೈಪ್ಸ್ ಆಫ್ ಪಲ್ಯಗಳು ಮತ್ತು ಮಂಗಳೂರು ಸ್ಟೈಲಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಇವತ್ತು ಐಟಮ್ಸು. ಆ್ಯಂಡ್ ಸೊಪ್ಪಿನ ಸಾರು ಒಳಗಡೆನೆ ಚಿಕ್ಕ ಮುದ್ದೆ ಕೂಡ ಹಾಕ್ಕೊಟ್ಬಿಟ್ಟಿದ್ರು, ಒಂಥರ ಡಿಫ್ರೆಂಟ್ ಆಗಿತ್ತು. ಚಟ್ನಿಗಳು ಮತ್ತು ಒಂದು ತ್ರೀ ಟೈಪ್ಸ್ ಆಫ್ ಸಾಂಬಾರು, ದೋಸೆ, ಇಡ್ಲಿ, ಎಲ್ಲ ಟೈಪ್ಸು, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲ ಕೊಟ್ಟಿದ್ರು. ಬಟ್ ಅಷ್ಟೊಂದು ಕೂಡ ತಿನ್ನೋದಕ್ಕಾಗಲ್ಲ, ಅನ್ಲಿಮಿಟೆಡ್ ಅಂತ ಅದಕ್ಕೆ ಮಾಡ್ತಾರೆ ಅಂತ ಅನಿಸುತ್ತೆ.
ನಂದೀಗ
ಸೊ ಲಿಮಿಟೆಡಾಗೆ ತಿನ್ನೋಕ್ಕಾಗುತ್ತೆ, ಒನ್ ಒನ್ ಟೈಮ್ ಎಲ್ಲನೂ ಒಂದೊಂದು ಚೂರು ಚೂರು ಟೇಸ್ಟ್ ಮಾಡೋಕ್ಕಾಗುತ್ತೆ.
ಬಿಸಿ ಬೇಳೆ ಬಾತ್.
ಒಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಇವತ್ತು ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು ನಾಗು ದೊಡ್ಡಮ್ಮ ಅವರ ಅಕ್ಕ ಅವರೆಲ್ಲ ಬರ್ತಿದ್ದಾರೆ ಆ್ಯಂಡ್ ವೈಶು ಕೂಡ ಬರ್ತಿದ್ದಾನೆ. ಸೊ ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಬಾಳೆಕಾಯಿ ಬಜ್ಜಿ ಮಾಡೋಣ ಕಾಫಿ ಟೈಮ್ಗೆ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಬಾಳೆಕಾಯಿನೆಲ್ಲ ಹಚ್ಕೊಂಡು ಅದನ್ನು ನೀರೊಳಗಡೆಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಬಜ್ಜಿಗೆ ಬಿಸಿ ಬಿಸಿ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಜಾಸ್ತಿ ಜನ ಹಸಿ ಮೆ I mean Mann ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ತಿನ್ನಲ್ಲ, ಗ್ಯಾಸ್ಟ್ರಿಕ್ ಆಗೋಗಿರುತ್ತೆ ಅಂತ. ಸೊ ನಾನು ಜಾಸ್ತಿ ಪ್ರಿಫರ್ ಮಾಡೋದು ಬಾಳೆಕಾಯಿನೇ. ಸೊ ಬಾಳೆಕಾಯಿ ಬಜ್ಜಿ ಹಾಕ್ತಾ ಇದ್ದೀವಿ. ಸೊ ಇನ್ನೇನು ರೂಪ ದೊಡ್ಡಮ್ಮನ ಮನೆ ಬಿಟ್ಟಿರ್ತಾರೆ ಅವರು, ಅಲ್ಲಿಂದ ಇಲ್ಲಿಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಷ್ಟೇ ಇರುತ್ತೆ. ಸೊ ಅಷ್ಟೊತ್ತಿಗೆಲ್ಲ ಹಾಕಿಟ್ರೆ ಅವ್ರು ಬರೋದ್ರಿಗೆ ಟೈಮ್ ಆಗೋಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವ್ರು ಬಂದು ಸ್ವಲ್ಪ ಹೊತ್ತು ನಾವೆಲ್ಲ ಮಾತಾಡಿ ಹಾಗೆ ಅರ್ಶಿನ ಕುಂಕುಮ ಕೊಟ್ಟು ಅವರು ಕೂಡ ಇನ್ವಿಟೇಷನ್ ಕಾರ್ಡ್ ಕೊಟ್ಟೋದ್ರು. ಆ್ಯಂಡ್ ವೈಶಾಖು ಮತ್ತು ಮದುವೆ ಗಂಡು ಬಂದಿದ್ರು, ಮನೋಜ್ ಅಂತ ಇವ್ರ ಹೆಸರು.
ಬಿಡುವ, ಇನ್ನೇನು ಹುಡುಗಿ ಏನು ನೋಡ್ದಲ್ಲ ನೋಡಲ್ಲ ನಾವು. ಹುಡುಗಿ ನೋಡ್ತಿಲ್ವಲ್ಲ ಬಿಡ, ಇನ್ನೊಂದು ವರ್ಷ ನಿಮ್ಗೆ ಫ್ರೀ.
ಸೊ ಅವ್ರು ಕೂಡ ಬಂದಿದ್ರು. ಸೊ ಈಗ ಅಂಜು ಮನೆಗೆ ಹೋಗಬೇಕು, ಅಲ್ಲಿ ಕೂಡ ಕಾರ್ಡ್ ಕೊಡಿಸ್ಬೇಕು. ಸೊ ಈಗ ಅಂಜು ಮನೆಗೆ.
ಇಲ್ಲ ಅಂದ್ರೆ ಅದು ಇಲ್ಲ, ನಾವ್ಯಾರು ನೀವ್ಯಾರು?
ಇಲ್ಲ, ನಿನ್ ಮಗಳ ಮದ್ವೆಗೆ ಬರ್ತೀನಿ.
ಹಾ, ಮಗಳ ಮದ್ವೆಗಾ?
ಆ
ಯಾಕೋ?
ಅಲ್ಲೇ ಇವಾಗ ಬಂದಿದ್ದೀನಿ, ಮಗಳ ಮದ್ವೆಗೆ ಬರ್ತೀನಿ.
ಹಾ
ಒಂದ್ ದಿವಸ ಇಲ್ಲೇ ಇದ್ಬಿಡ್ತೀನಿ.
ಹಾ ನೋಡು.
ನಿಮ್ಮ ಅಪ್ಪನ ಚೆನ್ನಾಗೇನ ಪ್ರಿಯ?
ಕಳಿಸ್ದೆ.
ಕಳಿಸ್ನಾ?
ವೈಶು, ಡ್ಯೂಟಿಗೆ ಹೋಗ್ತಿದ್ಯಮ್ಮ?
ಹ್ಞೂ ಹ್ಞೂ
ಅಪ್ಪ ಅಮ್ಮ ಎಲ್ಲ ಚೆನ್ನಾಗರಮ್ಮ?
ಎಲ್ಲ ಆರಾಮು.
ಏನು ನೋಡ್ತಾ ನೋಡ್ತಾ ನೀನು ಹಿಂಗೆ, ನಾನು ಅಂದರೆ ನನಗಿಂತ ಹೆಚ್ಚು ಅಂತೀಯಲ್ಲ ವೈಶು. ಏನು ನಾನು ನಿನ್ನ ಪೈಪೋಟಿ ಮೇಗ ಓದ್ತಿದ್ದೀನಿ.
ಸೊ ಈಗ ಸಂಜೆ ಆಗಿದೆ. ಸಂಜೆ ಒಂದು ಅರೌಂಡ್ ಸಿಕ್ಸ್ ತರ್ಟಿ ಆಗಿದೆ. ಸೊ ಈಗ ನೋಡಿ, ಇದೆಲ್ಲ ಫ್ರೀಝರಿಂದ ತೆಗೆದು ನಾರ್ಮಲ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಒಂದು ಸ್ವಲ್ಪ ತೆಳ್ I mean ಗಟ್ಟಿ ಇರೋದೆಲ್ಲ ನೀಟಾಗಿ ಆಗಿದೆ. ಈಗ ಫುಲ್ ಹಾಕ್ತೀನಿ ಇದನ್ನ. ಇದು ಫುಲ್ ಕೆನೆ, ನಾನು ಯಾವುದೇ ರೀತಿ ಎಪ್ಪು ಏನು ಹಾಕಿಲ್ಲ ಇದಕ್ಕೆ. ಸೊ ನೋಡಿ, ಎಷ್ಟಾಗಿದೆ, ಟೂ ವೀಕ್ಸ್ ಅಷ್ಟೇ ನಾನು ಇದನ್ನು ಲೈಕ್ ಸ್ಟೋರ್ ಮಾಡಿದ್ದು, ಇಷ್ಟೊಂದಾಗಿದೆ ನೋಡಿ. ಸೊ ಕೆನೆಗೆ ಸ್ವಲ್ಪ ಬಿಸಿ ನೀರು, ಉಗುರು ಬೆಚ್ಚಗಿನ ಬಿಸಿ ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಅಂಟ್ಕೊಳಲ್ಲ ಅದು ಬರಬೇಕಾದ್ರೆ. ಸೊ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಏನೂ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಹಾಕಿ ನಾನು ಇದನ್ನು ಆಲ್ಮೋಸ್ಟ್ ಸೆಕೆಂಡ್ ಟೈಮ್ ಏನೋ ಮಾಡ್ತಾ ಇರೋದು ಈ ಥರ. ನನಗೂ ಇದೆಲ್ಲ ಅಭ್ಯಾಸ ಇರಲಿಲ್ಲ ಅಮ್ಮನ ಮನೆಯಲ್ಲೆಲ್ಲ. ಸೊ ಏನಿಲ್ಲ, ಟುಯಿನ್ ಟುಯಿನ್ ಗುರ್ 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 ಅಂತ ಎರಡು ಸಲ ಮಾಡಿದ್ರೆ ಆಯಿತು ಅಂದ್ಕೊತೀನಿ. ನೋಡೋಣ ಯಾವ್ದಾರ ಆಗಿದೆ ನೋಡೋಣ. ಆಗಬೇಕು, ಇನ್ನು ಚೆನ್ನಾಗಿ ಆಗಬೇಕು, ಬ್ಲೆಂಡ್ ಆಗಲಿ ಅಂತ ಬಿಟ್ಟಿದ್ದೀನಿ ಈಗ. ವಾವ್, it is coming, ತುಂಬ ಚೆನ್ನಾಗಿ ಬರ್ತಿದೆ. ಇನ್ನೊಂದು ಸ್ವಲ್ಪ ಹಾಕೋಣ. ಸಿ ನೋಡು, ಇಲ್ಲೆಲ್ಲ ಯಾವ ಥರ ಬಂದಿದೆ ನೋಡಿ, ಕ್ಲಾರಿಟಿ ಕ್ಲಾರಿಟಿ. ಸಿ ನೋಡಿ ಯಾವ ಥರ ಬರ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ ಈ ಥರ ಬಂದಿದೆ. ಸೊ ಇನ್ನೊಂದು ಸ್ವಲ್ಪ ಹಾಕಬೇಕು. ಸೊ ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಹೇಗೆ ಬಂದಿದೆ ಗೊತ್ತಾ ಬೆಣ್ಣೆ, ಸಖತ್ತಾಗಿ ಬಂದಿದೆ. ಫಾರ್ the first time ನಾನು ಈ ಥರ ಮಾಡಿರೋದು, ಸಖತ್ತಾಗಿ ಬಂದಿದೆ. ಬನ್ನಿ ನೋಡೋಣ. ಬೌಲಲ್ಲಿ ನಾನು ಈ ಥರ ನೀರು ಇಟ್ಕೊಂಡಿದ್ದೀನಿ. ಬೆಣ್ಣೆ ನೋಡಿದ್ರೆ ಯಾವ ಕಲರ್ ಬಂದಿದೆ ಅಂತ, ಸಖತ್ತಾಗಿ ಬಂದಿದೆ ನೋಡಿ. ಇಷ್ಟು ಬೆಣ್ಣೆ ಇದೆ. ಈಗ ತೆಗೆದು ತೆಗೆದು ಇದ್ರೊಳಗಡೆ ಹಾಕೋಣ, ಚೆನ್ನಾಗಿ ಬರುತ್ತೆ ನೋಡಿ. ಸೋಸಿ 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 ಈ ಥರ ಇದರಲ್ಲಿ ಹಾಕೋಣ. ನೋಡಿ ಎಷ್ಟು ಚಂದ ಬಂದಿದೆ ಅಲ್ವಾ ನೋಡಿ ಬೆಣ್ಣೆ.
ನೋಡಿ, ಇದು ಏನೂ ಇಲ್ಲ, ಫುಲ್ ಎಲ್ಲ ಕ್ಲೀನ್ ಆಗಿದೆ ನೋಡಿ. ಸೋಸ್ಕೊಂಡಿದ್ದೀನಿ ಇದನ್ನ. ಚೂರು ಬಿಸಿ ನೀರು. ವಾವ್, ಬೆಣ್ಣೆ ನೋಡಿ, ಕೈ ತುಂಬ ಬಂದಿದೆ ಬೆಣ್ಣೆ. ಹೊಸ ಬೌಲಲ್ಲಿ ತೊಳ್ಕೊಳ್ಳೋಣ ಮತ್ತೆ.
ಬೆಣ್ಣೆ ಎಷ್ಟು ಬೆಣ್ಣೆ ಬಂದಿದೆ, ಎಷ್ಟು ಬಂದಿದೆ ನೋಡಿ ಬೆಣ್ಣೆ. ನನ್ನ ಕೈಯೆಲ್ಲ ನಂಗೆ ಆ್ಯಕ್ಚುಲಿ ಬೆಣ್ಣೆ ತುಪ್ಪ ಅಷ್ಟೊಂದೆಲ್ಲ ದೂರ ದೂರ ಸ್ವಲ್ಪ, ಬಟ್ ಆದರೂ ಎಷ್ಟು ಸಾಫ್ಟಾಗಿದೆ ಗೊತ್ತಾ, ಕೈಯೆಲ್ಲ ಫುಲ್ ಸಾಫ್ಟ್ ಸಾಫ್ಟಾಗಿದೆ. ಆ್ಯಂಡ್ ಇಷ್ಟು ಬೆಣ್ಣೆ ಬಂದಿದೆ. ಇದು ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಟೂ ಹಂಡ್ರೆಡ್ ಗ್ರಾಮ್ಸು ಬಂದಿರುತ್ತೆ. Because ಬರೀ ಟೂ ವೀಕ್ಸ್ ಅಷ್ಟೇ ನಾನು ಕಲೆಕ್ಟ್ ಮಾಡಿರೋ, ಅದು ಸೀರಿಯಸ್ ಕಲೆಕ್ಟ್ ಮಾಡಿಟ್ಟಿಲ್ಲ. ಸೊ ಇನ್ನು ಸುಮ್ಮನೆ ಹಾಳಾಗೋಗ್ಬಿಡುತ್ತೇನೋ ಅಂತ ಅಂದ್ಕೊಂಡು ನಾನು ಕಲೆ ಎಲ್ಲ ಬೆಣ್ಣೆ ಕಾಯಿಸ್ಕೊಂಬಿಟ್ಟೆ. ಸೊ ಇದು ಎಲ್ಲ ನೀರೆಲ್ಲ ಹಾಕಿ ತೊಳ್ಕೊಬೇಕಾಗುತ್ತೆ. ಕೈಯೆಲ್ಲ ಫುಲ್ ಜಿಡ್ಡು ಜಿಡ್ಡು. ಪಾತ್ರೆ ತೊಳಿಬೇಕಿತ್ತು, ಬಟ್ ಸಿಂಟ್ಯಾಕ್ಸಲ್ಲಿ ನೀರು ಖಾಲಿ ಆಗೋಗ್ಬಿಟ್ಟಿದೆ. ಈಗ ನೀರು ಆನ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಬೇಕೀಗ. ಸೊ ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ, ಆಮೇಲೆ ನಾಳೆ ಫ್ರೀ ಆದಮೇಲೆ ತುಪ್ಪ ಕಾಯಿಸೋಣ. ಸೊ ತುಪ್ಪ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ಅದನ್ನು ಕೂಡ ವೀಡಿಯೋದಲ್ಲಿ ಮಾಡ್ತೀನಿ. ಸ್ವಲ್ಪ ಇಲ್ಲಿ ಡಾರ್ಕ್ ಇದೆ ಅಲ್ವಾ, ಸೊ ಅದಕ್ಕೆ ಆಚೆ ಹೋಗೋಣ ಬನ್ನಿ. ಸೊ ಎಸ್, ಇದು ಇವತ್ತಿನ ಲಾಗ್ ಆಗಿತ್ತು. ಈ ಲಾಗ್ ಇಷ್ಟವಾಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching this vlog. ಈ ಥರ ಡೈಲಿ ಲಾಗ್ಸ್ ಬೇಕು ಅಂದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೈಲಿ ಲಾಗ್ಸ್ ಮಾಡಾಕ್ತೀನಿ. ಎಸ್, ಬೆಣ್ಣೆ ಎಲ್ಲ ತೆಗೆದಿದ್ದು ನೋಡಿದ್ರಲ್ವಾ, ನೀವು ಯಾವ ಥರ ಬೆಣ್ಣೆ ತೆಗಿತೀರಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you, thank you for watching this vlog.